ಇದೇನಿದು ಲಕ್ಷ ಎರಡು ಲಕ್ಷ ಅಲ್ರಿ? ಆ ಪ್ರಾಪರ್ಟಿಗೆ ಒಂದು ತೊಟ್ಟು ನೀರಿನ ಕನೆಕ್ಷನ್ ಇಲ್ಲ. ನೀನು ಜಾಸ್ತಿ ಮಾಡ್ಕೊಂಡು ಹೋಗ್ತಿರ್ತೀಯ. ನೀನು ಯಾರು ಪರಿಚಯದವ್ರಿದ್ದಾರೋ ಅವ್ರಿಗೆಲ್ಲ ಕಡಿಮೆ ಮಾಡ್ತೀಯಾರೆ. ಯಾರು ಹಿಂಗೆಲ್ಲ ಮಾತಾಡ್ತಾರೋ, ಅವ್ರ ವಿರುದ್ಧವಾಗಿ ಮಾತಾಡ್ತಾರೋ ಅವ್ರಿಗೆಲ್ಲ ಇಷ್ಟು ಜಾಸ್ತಿ ಮಾಡ್ತೀಯಾರೆ. ಇದು ಒಂದು ಸಿಸ್ಟಮ್.
ಹೋಗುತ್ತೆ. ಒಂದು ಕಡೆ ಮಧ್ಯಮ ವರ್ಗ ಬಡವರು, ಒಂದು ಕಡೆ ಶ್ರೀಮಂತರ ವರ್ಗ. ಈ ದುಡ್ಡೆಲ್ಲ ಒಂದು ಕಡೆ ಈ ಥರ ಲೂಟಿ ಮಾಡ್ಕೊಂಡು ಮಾಡ್ಕೊಂಡು ಒಂದು ಕಡೆ ಹೋದಾಗ ಈ ವಿಪರ್ಯಾಸ, ಈ ಜನ ಲಾಸ್ಟ್ ಕ್ಲಾಸ್ ಇದೆಯಲ್ಲ, ಇದು ರೆವಲ್ಯೂಷನ್ ಆಗುವಂಥ ಸೂಚನೆಗಳು. ಆದ್ದರಿಂದ ಇದಕ್ಕೆ ಅವಕಾಶ ಕೊಡಬೇಡಿ.
ಏನಾದರೂ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಸುಮೋಟೋ ಕೇಸ್ ಹಾಕ್ಕೊಂಡು ಅವ್ರನ್ನ ಕರೆಸಿ ಐದು ಸಾವಿರ ಹೆಂಗೆ ಮಾಡಿದೆ, ಐವತ್ತು ಸಾವಿರ ಹೆಂಗೆ ಮಾಡಿದೆ, ಎರಡು ಲಕ್ಷ ಹೆಂಗೆ ಮಾಡಿದೆ ಅಂತ ಎಕ್ಸ್ಪ್ಲನೇಷನ್ ಕೇಳಿ ಅದಕ್ಕೇನಾದರೂ ಸಂಬಂಧಪಟ್ಟವರು ಉಗ್ರ ಶಿಕ್ಷೆ ತೊಗೊಂಡಾದ್ರು ಮಾತ್ರ ನಮ್ಮ ಕರ್ನಾಟಕದಲ್ಲಿ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗುತ್ತೆ. ಮಾನ್ಯ ಮಾಧ್ಯಮ ಮಿತ್ರರೇ, ಇವತ್ತಿನ ಪತ್ರಿಕಾ ಸಂದರ್ಶನದ ಮುಖ್ಯ ಉದ್ದೇಶ ಅನುಪಮಾ ರೆಡ್ಡಿಯವರು ಟ್ಯಾಕ್ಸ್ ಅವಾಂತರ ಚಿಂತಾಮಣಿಯಲ್ಲಿ ಏನು ನಡೆದಿದೆ ಅನ್ನೋದನ್ನು ಕೂಲಂಕುಷವಾಗಿ ನಿಮ್ಮಲ್ಲಿ ವಿವರಣೆ ಮಾಡ್ತಾರೆ.
ನಮಸ್ತೆ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆಯಲ್ಲಿರುವಂಥ ನನ್ನ ಹಿತೈಷಿಗಳಿಗೆ ನನ್ನ ವಂದನೆಗಳು. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಜೊತೆ ಶ್ರೀ ರಾಮಲಿಂಗಾರೆಡ್ಡಿಯವರು ಇದ್ದಾರೆ. ಇವರು ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ಅಧ್ಯಕ್ಷರಾಗಿರ್ತಾರೆ. ಹಾಗೆಯೇ ಇಲ್ಲಿ ಬಿ ಎಚ್ ಸುರೇಶ್ ಅವರು ಆಡಳಿತ ಸುಧಾರಣಾ ಸಲಹಾ ವೇದಿಕೆಯ ಅಧ್ಯಕ್ಷರಾಗಿರ್ತಾರೆ. ಹಾಗೆಯೇ ನಮ್ಮ ಜೋಡಿ ರಾಮಮೂರ್ತಿ ನಗರ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂತಹ ಇರುವಂತಹ ಶ್ರೀ ಶ್ಯಾಮರಾವ್ ಅವರು ಕೂಡ ಇದ್ದಾರೆ. ಇವರೆಲ್ಲ ನನ್ನ ನನಗೆ ಬೆಂಬಲ ಕೊಡೋದಕ್ಕೆ, ಒಂದು ಸ್ಫೂರ್ತಿ ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತಿನ ವಿಚಾರ ಏನು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರೋದೇ, ನೀವು ಎಲ್ಲ ಪಾಪ ನಿಮ್ಮದೇ ಆದಂಥ ಒಂದು ರೀತಿಯಲ್ಲಿ ಹೋರಾಟ ಮಾಡ್ತಿದ್ದೀರಾ, ಎಲ್ಲ ನ್ಯೂಸ್ ಎಲ್ಲ ರಿಪೋರ್ಟ್ ಮಾಡ್ತಾ, ಈ ಹೊಲಾನ ಬೇಲಿ ಮೇಯೋ ಅಂತ ಇನ್ನೊಂದು ಸಾವಿರಾರು ಇದರಲ್ಲಿ ಇದು ಒಂದು ಕರ್ಮಕಾಂಡ, ಚಿಂತಾಮಣಿಯಲ್ಲಿ ನಡೀತಿರುವಂಥ ಕರ್ಮಕಾಂಡ. ವಿಶೇಷವಾಗಿ ಪುರಸಭೆ ಚಿಂತಾಮಣಿ ಮುನ್ಸಿಪಲ್ ಆಫೀಸಲ್ಲಿ ಕಮಿಷನರ್ ಚಲಪತಿ ಅಂತ ಒಬ್ಬರಿದ್ದಾರೆ. ಅವರು ಮತ್ತು ಅವರ ಟೀಮು ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಟ್ ಮಾಡುವಂಥ ಒಂದು ನಿಟ್ಟಲ್ಲಿ ಏನೇನು ಅವ್ಯವಹಾರ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ನಿಮಗೆಲ್ಲರಿಗೂ ಹೇಳಬೇಕು ಅಂತ ಬಯಸ್ತೀನಿ.
ಇಪ್ಪತ್ತು ಸಾ ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಏಪ್ರಿಲ್ ತಿಂಗಳಿಗೆ ಎಲ್ಲರೂ ಅವರವ್ರ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು ಒಂದು ರೂಢಿ. ಹಾಗೆ ನಾನು ಕಟ್ಟಿರ್ತೀನಿ ಚಿಂತಾಮಣಿಯಲ್ಲಿರುವಂಥ ಪ್ರಾಪರ್ಟಿ. ಅದಕ್ಕೆ ಮೂವತ್ತು ಸಾವಿರ ಮೂವತ್ತು ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿ ಹಾಕಿರ್ತಾರೆ ಚಲಾನು. ಚಲಾನ್ ತಗೊಂಡು ಆ ಚಲಾನ್ ಸರಿಯಾಗಿ ನಾನು ದುಡ್ಡನ್ನು ನಾನು ಬ್ಯಾಂಕಿಗೆ ಭರ್ತಿ ಮಾಡಬೇಕು. ಭರ್ತಿ ಮಾಡಿದ್ದಾಯಿತು. ಈಗ ನೆಕ್ಸ್ಟ್ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು ಅದೇ ಏಪ್ರಿಲಿಗೆ ಹೋಗಿಬಿಟ್ಟು ಇನ್ನೊಮ್ಮೆ ಆ ವರ್ಷದ್ದು ಪ್ರಾಪರ್ಟಿ ಟ್ಯಾಕ್ಸ್ ಎಷ್ಟು ಕಟ್ಟಬೇಕು ಅಂತ ಮಾಹಿತಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದರೆ ನನಗೆ ಚಲನ್ ಕೊಡ್ತಾರೆ ಒಂದು ಲಕ್ಷ ಆರುನೂರ ಐವತ್ತೊಂಬತ್ತು ರೂಪಾಯಿಗೆ ಒಂದು ಚಲನ್ ಕೊಡ್ತಾರೆ. ಅಲ್ಲಿ ಕಮಿಷನರಿಗೆ ಒಂದು ಲೆಟರು ಹಾಕ್ತೀವಿ, ಇದು ಯಾಕೆ ಒಂದೇ ಸತಿ ಮುನ್ನೂರು ಪರ್ಸೆಂಟ್ಗಿಂತ ಜಾಸ್ತಿ ಹಾಕಿ ಆಗಿದೆಯಲ್ಲ, ಯಾಕೆ ಹೀಗಾಗ್ತಿದೆ ಅಂತ ಸ್ವಲ್ಪ ಜಸ್ಟಿಫೈ ಮಾಡಿರಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಟ್ಟರೆ ಅವರು ಕೇರ್ ಮಾಡೋದಿಲ್ಲ. ಅದು ಆತನ ಸ್ವಭಾವ, ನನ್ನ ಹತ್ರ ಮಾತ್ರ ಅಲ್ಲ, ಆತನ ಸ್ವಭಾವ ಅದು. ನಾನೇನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಒಂದು ನೇಚರ್ ಇದೆ ಆತನಿಗೆ. ಸರಿ, ಯಾಕೋ ನನಗೆ ಸರಿ ಹೋಗಲಿಲ್ಲ. ಒಂದು ಲಕ್ಷ ಒಂದು ಲಕ್ಷ ಆರು ಸಾವಿರ ಒಂದೇ ಸತಿ ಒಂದು ಲಕ್ಷ ಆರು ಸಾವಿರ ಬಂದಿದೆಯಲ್ಲ, ಎಲ್ಲೋ ಹೇರೆ ಹೇರಾಪೇರಿ ಆಗ್ತಿದೆ, ಏನೋ ಪ್ರಾಬ್ಲಮ್ ಆಗಿದೆ, ಮೋಸ್ಟ್ಲಿ ಸಿಸ್ಟಮಲ್ಲಿ ಪ್ರಾಬ್ಲಮ್ ಆಗಿರ್ಬೋದು ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಗ್ರೂಪ್ ಮಾಡಿಕೊಂಡು ಜನರು ಬನ್ನಿ ಮುಂದೆ ನಾವೊಂದು ಪಿ ಎಲ್ ಹಾಕೋಣ ಅಂತಂದರೆ ಅಲ್ಲಿನ ಜನರು ಎಲ್ಲ ಕಡೆ ಅದೇ ಜನರೇ, ಅದೇನು ಭಯ ಪಡ್ತಾರೋ ಅಥವಾ ಅವರೇ ಸುಮಾರು ವರ್ಷಗಳಿಂದ ಟ್ಯಾಕ್ಸ್ಗಳು ಕಟ್ಟಿಲ್ವೋ ಏನೋ, ಒಟ್ಟಾರೆ ಯಾರೂ ಬರಲಿಲ್ಲ. ಇನ್ನು ನಾನು ಒಬ್ಳು ಪಿ ಎಲ್ ಹೆಂಗೆ ಹಾಕೋದು ಅಂತ ಹೇಳ್ಬಿಟ್ಟು ಇದೇ ಈ ಒಂದು ನಿಟ್ಟಲ್ಲಿ ಆರು ತಿಂಗಳು ಕಳೆದೋಗುತ್ತೆ. ಮೊದಲು ತಗೊಂಡಿರೋ ಚಲನ್ನು ಒಂದು ತಿಂಗಳಿಗೆ ಅಂತ ಲಿಮಿಟ್ ಇರುತ್ತೆ, ಮತ್ತೆ ಒಂದು ಚಲನ್ನ ಜನ್ರೇಟ್ ಮಾಡಿಸ್ತೀನಿ ಅದೇ ಪ್ರಾಪರ್ಟಿಗೆ. ಆರು ತಿಂಗಳಲ್ಲಿ ಒಂದು ಲಕ್ಷ ಆರು ಆರುನೂರ ಐವತ್ತೊಂಬತ್ತು ರೂಪಾಯಿ ಇರುವಂಥ ಒಂದು ಅಮೌಂಟು ಆರೇ ತಿಂಗಳಲ್ಲಿ ಎರಡು ಲಕ್ಷ ಮೂವತ್ತ್ಮೂರು ಸಾವಿರದ ಐನೂರ ಇಪ್ಪತ್ತೆಂಟಕ್ಕೆ ಬರುತ್ತೆ. ಅದಕ್ಕೂ ಯಾರು ಜಸ್ಟಿಫೈ ಮಾಡೋರು ಯಾರೂ ಇಲ್ಲ. ಆರೇ ತಿಂಗಳಲ್ಲಿ ಅದು ಹೇಗೆ ಅಷ್ಟಾಯಿತು? ಮತ್ತು ಸಡನ್ನಾಗಿ ಅದು ಒಂದು ಅನಧಿಕೃತ ಪ್ರಾಪರ್ಟಿ ಅಂತ ಬೇರೆ ಬಂದ್ಬಿಡುತ್ತೆ ಅದ್ರ ಮೇಲೆ ಚಲನಲ್ಲಿ. ಇದೊಳ್ಳೆ ಕತೆ ಆಯ್ತಲ್ಲ, ಆರು ತಿಂಗಳ ಮುನ್ ಮುಂಚೆ ಅಧಿಕೃತವಾದಂಥ ಪ್ರಾಪರ್ಟಿ ಆರು ತಿಂಗಳಲ್ಲಿ ಅನಧಿಕೃತ ಹೆಂಗಾಗೋಯ್ತು ಅಂತ ಯೋಚನೆ ಮಾಡಿ ಇದು ತುಂಬಾ ದೊಡ್ಡ ಘೋಟಾಳ ಆಗ್ತಿದೆ ಒಳಗಡೆ ಸಿಸ್ಟಮಲ್ಲಿ ಅಂತ ಹೇಳ್ಬಿಟ್ಟು ಯಾರು ಅಂದರೆ ಆ ಊರಲ್ಲಿ ಗೊತ್ತಿಲ್ದಿರೆ ಅಂತ ಇಬ್ಬರು ಹುಡುಗರು ಬೇರೆ ಹಳ್ಳಿಯಿಂದ ಕರೆಸಿ, ನೀವು ತಗೊಂಡು ಹೋಗ್ರಪ್ಪ ನಂದು ಲಾಸ್ಟ್ ಪೇಡ್ ರೆಸಿಪ್ಟು, ಇನ್ನೊಮ್ಮೆ ಚಲನ್ನು ಜನ್ರೇಟ್ ಮಾಡಿಸಿ ಅಂತ ಕಳಿಸ್ತೀನಿ. ಈ ಸತಿ ಎರಡು ಲಕ್ಷ ಮೂವತ್ತ್ಮೂರು ಸಾವಿರ ಇರುವಂಥದ್ದು ಐದು ಸಾವಿರದ ಮುನ್ನೂರ ಇಪ್ಪತ್ತಕ್ಕೆ ಬರುತ್ತೆ. ಯಾವ ಆಧಾರದ ಮೇಲೆ ಒಂದೇ ಎಂಟು ತಿಂಗಳಲ್ಲಿ ಇಷ್ಟೆಲ್ಲ ಬೇರೆ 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 ರೀತಿಯಾಗಿ ಚಲನಗಳು ಜನರೇಟ್ ಮಾಡ್ತಿದ್ದಾರೆ ಅಂತ ನನಗೆ ಈವರೆಗೂ ಅರ್ಥ ಆಗಿಲ್ಲ. ಈಗ ನಾನು ಯಾವ್ದು ಕಟ್ಟಬೇಕು? ಮೂವತ್ತು ಸಾವಿರ ಕಟ್ಟಬೇಕಾ, ಒಂದು ಲಕ್ಷ ಕಟ್ಟಬೇಕಾ, ಎರಡು ಲಕ್ಷ ಕಟ್ಟಬೇಕಾ, ಅಥವಾ ಐದು ಸಾವಿರದ ಮುನ್ನೂರ ಇಪ್ಪತ್ತು ಕಟ್ಟಬೇಕಾ?
ಎಲ್ಲರೂ ಅಂತಾರೆ, ಸುಮಾರು ಜನ, ಅಯ್ಯೋ ಕಟ್ಬಿಡಿ ಅಕ್ಕ, ನೀವು ಐದು ಸಾವಿರದ ಮುನ್ನೂರ ಇಪ್ಪತ್ತ ನೆಕ್ಸ್ಟ್ ವರ್ಷದ ನೋಡ್ಕೊಳ್ಳೋಣ ಅಂತಾರೆ. ನಾನು ಕಟ್ಟಿದೆ ಐದು ಸಾವಿರದ ಮುನ್ನೂರ ಇಪ್ಪತ್ತು ಕಟ್ಟಿದೆ ನಾನು. ಆದರೆ ಮೂವತ್ತು ಸಾವಿರ ಕಟ್ತಿರುವಂಥ ವ್ಯಕ್ತಿ ಐದು ಸಾವಿರ ಮೂವ ಮುನ್ನೂರ ಐವತ್ತು ಇಪ್ಪತ್ತು ರೂಪಾಯಿ ಕಟ್ತೀನಿ ಅಂತಂದರೆ ನನಗೆ ಬೇಜಾರಾಯಿತು, ಇದು ನಾನು ತಪ್ಪು ಮಾಡ್ತೀನಿ ಅಂತಲೇ ಆಗುತ್ತೆ. ಸೊ ನನಗೆ ಈ ಸಿಸ್ಟಮ್ ಅದೇನು ಮುನ್ಸಿಪಲ್ ಆಫೀಸಲ್ಲಿ ಏನೇನು ಆಗ್ತಿದೆಯಲ್ಲ, ಆ್ಯಂಡ್ ಇನ್ನೊಂದು ಬ ಹೇಳಬೇಕು ಅಂತಂದರೆ ಅಲ್ಲಿ ಜನರು ಬರ್ತಾರೆ, ಎಷ್ಟೋ ನಲ್ವತ್ತು ಐವತ್ತು ಅರವತ್ತು ಸಾವಿರ ಅಂತ ಹೇಳ್ಬಿಟ್ಟು ಇರುತ್ತೆ, ಯಾರಿಗೋ ದುಡ್ಡು ಕೊಡ್ತಾರಂತೆ ಮದ್ ಮಿಡಲ್ ಮ್ಯಾನಿಗೆ, ಅವನಿಗೆ ಇಷ್ಟ ಬಂದಂಗೆ ಹಾಕ್ಬಿಟ್ಟು ಅದನ್ನು ಹತ್ತು ಸಾವಿರ ಹದಿನೈದು ಸಾವಿರ ಮಾಡಿಬಿಡ್ತಾನೆ. ಸೊ ಇವ್ರಿಗೂ ಲಾಭ ಅವ್ರಿಗೂ ಲಾಭ, ಇದು ಬೇರೆ ನಡೀತಾ ಇದೆ. ಯಾವ ಆಧಾರದ ಮೇಲೆ ಜಿ ಡಿಜಿಟಲೈಸ್ಡ್ ಸಿಸ್ಟಮ್ ಅಂತ ಬಂದಾಗ ನಮ್ಮ ದೇಶಕ್ಕೆ ಇವನು ಇನ್ಪುಟ್ಟೇ ತಪ್ಪಾಗಿ ಹಾಕ್ತಿದ್ರೆ ಔಟ್ಪುಟ್ ಏನು ಬರೋದಿದೆ? ಯಾವ ಆಧಾರದ ಮೇಲೆ ನಾಲ್ಕು ನಾಲ್ಕು ಸತಿ ನಾಲ್ಕು ನಾಲ್ಕು ಡಿಫ್ರೆಂಟ್ ಅಮೌಂಟ್ ಹಾಕ್ತಾರೆ? ಇದು ಏನು ಏನಂತ ಅನ್ಕೋಬೇಕು? ಸಿಸ್ಟಮ್ದು ಪ್ರಾಬ್ಲಮ್ಮಾ, ಜನರದ್ದು ಪ್ರಾಬ್ಲಮ್ಮಾ ಅಂತ? ಸೊ ನಾನು ನೇರವಾಗಿ ನಾನು ದೋಷಿಸ್ತಿರೋದು ಆ ಕಮಿಷನರು, ಯಾರು ಅದರ ಇನ್ಚಾರ್ಜ್ ಇದ್ದಾರಲ್ಲ ಕಮಿಷನರು ಮತ್ತು ಆತನ ಟೀ ಟೀಮು. ಇನ್ನೊಂದು ಹೇಳಬೇಕು ಹೇಳ ಬಯಸ್ಬೇಕು ಅಂತಂದರೆ, ಒಂದು ದೊಡ್ಡ ಹಾಲಲ್ಲಿ ಇದು ಹಾಕಿರ್ತಾರಂತೆ, ಟೇಬಲ್ ಹಾಕಿರ್ತಾರಂತೆ. ಒಬ್ಬ ನೋಡ್ತಾನೆ, ಯಾರು ಬಂದಿರೋದು ರೆಸಿಟ್ ತಗೊಂಟು ಅಂತ ಮುಖ ನೋಡ್ತಾನೆ, ಹೀಗೆ ನೋಡ್ತಾನೆ, ಹಿಂದ್ಗಡೆ ನಿಮಗೂ ಅದ್ರಲ್ಲಿ ಬಂದಿರುತ್ತೆ, ಪೆನ್ಸಿಲಲ್ಲಿ ಬರೀತಾನೆ ಡಬಲ್ ಅಂತ. ಯಾರು ಅದನ್ನು ತಗೊಂಡೋಗ್ಬಿಟ್ಟು ಮತ್ತೆ ಕಂಪ್ಯೂಟರ್ ಆಪ್ರೇಟರ್ ಕೊಟ್ಟರೆ ಅವಳು ಹಿಂಗೆ ತಿರುಗಿಸಿ ನೋಡ್ತಾಳೆ, ಆ ಡಬಲ್ ಅಂತಿದ್ರೆ ಅವಳಿಗೆ ಇಷ್ಟ ಬಂದಂಗೆ ಫಿಗರ್ ಹಾಕ್ತಾಳೆ. ಇದಾ ಸಿಸ್ಟಮು? ನಾನು ಹತ್ತು ಹನ್ನೆರಡು ವರ್ಷದ ಹಿಂದೆ ಇದೇ ಹೋರಾಟಗಳು ಎಲ್ಲ ಮಾಡ್ತಾ ಇದ್ದೆ. ಹತ್ತು ವರ್ಷ ಬೇರೆ ಕೆಲಸದಿಂದ ನಾನು ಇದರಿಂದ ದೂರ ಇದ್ದೆ. ಬಟ್ ಇವೆಲ್ಲ ನನ್ನ ನನ್ನ ಮುಖಕ್ಕೆ ನೋ ನನ್ನನ್ನು ನೋಡ್ತಾ ಇದೆ, ಇದಕ್ಕೂ ಸುಮ್ಮನೆ ಇರ್ತೀರಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದೆ. ಸೊ ಇವತ್ತಿನ ದಿವಸ ನನಗೆ ಸ ನನಗೆ ಸುಮ್ಮನೆ ಇರ್ಲಿಕ್ಕೆ ಆಗಲಿಲ್ಲ. ನಿಮ್ಮೆಲ್ಲರ ಮುಂದೆ ಬಂದು ಈ ಒಂದು ಮಾಹಿತಿನ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ನೀವೆಲ್ಲನೂ ನಿಮ್ಮ ಕಡೆಯಿಂದ ನಾನು ಮೊದಲಿಂದ ಈವರೆಗೂ ಮುಂದೆ ಕೂಡ ನಿಮ್ಮ ಧರ್ಮ ನೀವು ಮಾಡ್ತಾನೇ ಇದ್ದೀರಾ. ಆದರೆ ನಾವು ನೀವು ಮಾಡ್ತಿರೋಂಥ ಹೋರಾಟ ಒಂದು ಕ್ಲೋಷರ್ ಆಗಬೇಕು, ಒಂದು ಇತ್ಯರ್ಥ ಆಗಬೇಕು ಅಂತಂದರೆ ಇದು ಒಂದು ಬೇರೆ ಲೆವೆಲ್ಗೆ ತಗೊಂಡು ಹೋಗಬೇಕು. ಅದು ಯಾರಿದ್ದಾನೋ ಅಲ್ಲಿ ಕಮಿಷನರ್ ಅನ್ನೋನು ಅವನ್ನ ಟರ್ಮಿನೇಟ್ ಮಾಡಬೇಕು. ಸಸ್ಪೆನ್ಷನ್ ಅಂದರೆ ಕಾಮನ್ ಆಗಿಬಿಟ್ಟಿದೆ ಈಗ. ಸಸ್ಪೆನ್ಷನ್ ಅಂದರೆ ಅವರಿಗೆ ಹಾಲಿಡೇ, ಹೆಂಗೂ ಸಂಬಳ ಬರ್ತಾ ಇದೆ, ಕೆಲಸ ಮಾಡೋದಿಲ್ಲ, ಹಾಲಿಡೇಗೆ ಹೋಗೋಣ ಅನ್ನೋಂಗೆ ಅವ್ರು ಭಾವಿಸ್ತಾ ಇದ್ದಾರೆ. ಒಂದು ಎರಡು ಇಂಥ ಕರಪ್ಟ್ ಆಫೀಸರ್ಸ್ನ ನೀವು ಅರೆಸ್ಟ್ ಮಾ ಅರೆಸ್ಟ್ ಅಲ್ಲ ಟರ್ಮಿನೇಟ್ ಮಾಡಲಿಲ್ಲ ಅಂತಂದರೆ ಸಿಸ್ಟಮ್ ಸುಧಾರಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ನೀವು ಹಿಂಗೆಲ್ಲ ಹೋರಾಟ ಮಾಡ್ತಾನೇ ಇರಬೇಕು. ನಿಮ್ಮದೇ ಆದ ರೀತಿಯಲ್ಲಿ ನೀವು ಹೋರಾಟ ಮಾಡ್ತಿದ್ದೀರಾ, ನಮ್ಮದೇ ಆದಂಥ ರೀತಿಯಲ್ಲಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಹೇಳ್ತಾ ದಯವಿಟ್ಟು ಮಾಧ್ಯಮದವರು ಎಷ್ಟು ರೀಚ್ ಔಟ್ ಆಗುತ್ತೋ ಜನರಿಗೆ, ನಮ್ಮ ಕರ್ನಾಟಕ ಜನರಿಗೆ. ಇದೆಲ್ಲ ನಡೀತಾ ಇದೆ ಮುನ್ಸಿಪಲ್ ಆಫೀಸುಗಳಲ್ಲಿ. ದಯವಿಟ್ಟು ಅವರು ಕೊಟ್ಟಿದ್ದು ಚಲಾನು ಅದಕ್ಕೆಲ್ಲ ನೀವು ಭರ್ತಿ ಮಾಡಬೇಡಿ, ದುಡ್ಡು ಕೊಡಬೇಡಿ, ಸರಿಯಾಗಿ ಪರಿಶೀಲಿಸಿ ಆಮೇಲೆ ನಿಮ್ಮ ನಿಮ್ಮ ಆಸ್ತಿದು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ಇರುವಂಥ ನಮ್ಮ ಹಿತೈಷಿಗಳು ಅವರು ಎರಡು ಮಾತುಗಳು ಮಾತಾಡ್ತಾರೆ. ಧನ್ಯವಾದ.
ನಮಸ್ಕಾರ ಪತ್ರಿಕಾ ಮಿತ್ರರಿಗೆ. ನಾನು ರಾಮಲಿಂಗಾರೆಡ್ಡಿ ಅಂತೇಳಿ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ಅಧ್ಯಕ್ಷನಾಗಿದ್ದೀನಿ. ಇವತ್ತು ಅನುಪಮ ಇವತ್ತು ಟ್ಯಾಕ್ಸು ಫಸ್ಟು ಐದು ಸಾ ಮೂವತ್ತು ಸಾವಿರ ರೂಪಾಯಿ ಇತ್ತು, ಆಮೇಲೆ ಒಂದು ಲಕ್ಷ ಆಯಿತು, ಆಮೇಲೆ ಎರಡು ಲಕ್ಷ ಆಯಿತು. ಬರೀ ಒಂದು ಆರು ತಿಂಗಳು ವರ್ಷದಲ್ಲೇ ಈ ತೆರಿಗೆನ ಈ ಥರ ಈ ಅಧಿಕಾರಿಗಳು ಮಿಸ್ಯೂಸ್ ಮಾಡಿ ಇನ್ನು ಜನಸಾಮಾನ್ಯರ ಮೇಲೆ ತೆರಿಗೆ ಭಾರವನ್ನು ಹೊರಿಸಿ, ಈಗ ಅವ್ರು ಐದು ಸಾವಿರ ರೂಪಾಯಿ ಬಂದಾಗ ಕಟ್ತೀನಿ ಅಂತ, ಆದರೆ ಅವ್ರು ಕಟ್ಟಲಿಲ್ಲ. ಕಟ್ಟಬೇಡಿ ಅಂತಲೇ ಹೇಳಿದ್ವಿ ನಾವೂ. ಯಾಕಂದರೆ ಸರ್ಕಾರದಲ್ಲಿ ನಾಗರಿಕರದೇ ಪಾತ್ರ ಜಾಸ್ತಿ. ಇಲ್ಲಿ ನಾಗರಿಕರು ಯಾವಾಗ ಕ್ವಶನ್ ಮಾಡೋದು ತಪ್ಪುತ್ತೋ ಆವತ್ತು ಈ ಈ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಇದು ಈ ಈ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಗರಿಕರ ಪಾತ್ರ ಮಹತ್ತರವಾಗಿದೆ. ಇವತ್ತು ನ್ಯಾಯಾಂಗದಲ್ಲಿ ಇಲಾಖೆಯಲ್ಲಿ ಲಕ್ಷ ಕೋಟ್ಯಾಂತರ ರೂಪಾಯಿ ಸಿಕ್ತು ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ ಅಂತ ಕೇಳಿ ಕೇಳಿದ ತಕ್ಷಣ ಬೆಚ್ಚಿ ಬೀಳ್ತಾ ಇದ್ದೀವಿ. ಒಬ್ಬ ನಾಗರಿಕ ಇವತ್ತು ಕೂಲಿ ಮಾಡಿದ್ರೆ ಅವ್ನಿಗೆ ಐನೂರು ರೂಪಾಯಿ ಕೊಡಲ್ಲ ನಾವು ರೈತರುಗಳು, ಆ ಮಟ್ಟದಲ್ಲಿದೆ. ಇಲ್ಲಿ ಅಧಿಕಾರಿಗಳು, ಅಧಿಕಾರಶಾಹಿ ರಾಜಕಾರಣಿಗಳು ಲೂಟಿ ಮಾಡ್ತಾ ಇದ್ದಾರೆ. ಈ ದೇಶವನ್ನು ಸ್ವತಂತ್ರ ಪೂರ್ವದಲ್ಲಿ ಚರ್ಚಿಲ್ ಏನು ಹೇಳಿದ್ರು, ಈ ದೇಶಕ್ಕೆ ಸ್ವತಂತ್ರ ಕೊಟ್ಟು ಹೋಗೋವಾಗ ಈ ಈ ಇವರೆಲ್ಲನೂ ಈ ರಾಜಕಾರಣಿಗಳು ಇಲ್ಲಿ ಗಾಳಿಗೆ ನೀರಿಗೆ ಟ್ಯಾಕ್ಸ್ ಹಾಕ್ತಾರೆ ಅಂದರೆ ಅದೇ ರೀತಿ ಮಾಡ್ತಾ ಇದ್ದಾರೆ ಇವರು. ಇವರು ನಿಜವಾದ ಟ್ಯಾಕ್ಸ್ ಕಟ್ಟಬೇಕಾಗಿದ್ದನ್ನು ಇವರು ಹೇರೋದು ನಿಜ. ಕೌಟಿಲ್ಯನ ಕಾಲದಿಂದ ತೆರಿಗೆಯಲ್ಲಿ, ಕೌಟಿಲ್ಯನ ಕಾಲದಿಂದ ಆರ್ಥಿಕ ಶಿಸ್ತು, ಆರ್ಥಿಕ ನೀತಿ ಇವೆಲ್ಲ ತೆರಿಗೆಗಳಿಂದಲೇ ಈ ದೇಶಗಳು ನಡೀತಿದ್ದಾವೆ. ಆದರೆ ಈ ತೆರಿಗೆನೇ ಇವತ್ತು ದುಪ್ಪಟ್ಟಾಗಿ ಒರೆಸೋದಿದೆಯಲ್ಲ, ಅದು ಮಹಾ ಅಪರಾಧ. ಈಗ ಕ್ವಶನ್ ಮಾಡಲೇಬೇಕಾಗಿದೆ ಸಾರ್ವಜನಿಕವಾಗಿ. ಇವತ್ತು ತಮ್ಮ ಮಾಧ್ಯಮಗಳ ಮುಂದೆ ಅಟ್ಲೀಸ್ಟ್ ಈಗ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರೆ ಮೇಡಮ್ಗೆ ಅಲ್ಲಿಗೂ ಕೊಟ್ಟರು, ಇಲಾಖೆ ಅಧಿಕಾರಿಗಳಿಗೆ ಕೊಡಿ ಅಂದರೆ ಅಲ್ಲಿಗೂ ಕೊಟ್ಟರು, ಎಲ್ಲಿ ಕೊಟ್ಟರು ಏನು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವ್ಯವಸ್ಥೆ ಸತ್ತು ಹೋಗ್ಬಿಟ್ಟಿದೆ ಅಂದರೆ ಎಲ್ಲಿ ಕ್ವಶನ್ ಮಾಡಬೇಕಾಗಿದೆ, ಜನ ಎಲ್ಲಿ ಬದುಕಬೇಕಾಗಿದೆ? ಆದ್ದರಿಂದ ಈ ತೆರಿಗೆ ನೀತಿಗೆ ಅಲ್ಲಿ ಯಾರೋ ಒಬ್ಬ ಚಲಪತಿ ಅಂತ ಕಮಿಷನರ್ ಇದ್ದಾರೆ ಅಂತ ಹೇಳಿದ್ರು, ಆತನಿಗೆ ಇಷ್ಟ ಬಂದಂಗೆ ಏನು ಕಾನೂನುಗಳೇ ಇಲ್ವಾ? ಈ ತೆರಿಗೆಗೆ ಸಾಕಷ್ಟು ಕಾನೂನುಗಳಿದೆ. ಆ ಕಾನೂನುಗಳ ಅಡಿಯಲ್ಲಿ ಆತನ ಈ ಈ ಈ ರೀತಿ ಒಂದು ಮೂವತ್ತು ಸಾವಿರ ರೂಪಾಯಿ ಇರೋ ತೆರಿಗೆನ ಲಕ್ಷಾಂತರ ರೂಪಾಯಿ ಹಾಕಿ ತಿರುಗಿ ಐದು ಸಾವಿರ ರೂಪಾಯಿ ಇಳಿಸ್ತಾನೆ ಅಂದರೆ ಅಟ್ಲೀಸ್ಟ್ ಡಿಸ್ಮಿಸ್ ಮಾಡ್ಬೇಕು ಆತನ. ಯಾಕಂದರೆ ತಿರುಗಿ ಯಾರಿಗೂ ಆಗಲೇಬಾರ್ದು ಇದು. ಈ ಈ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಬರೆದಿದ್ದೇ ಕಾನೂನು ಆಗ್ತಾ ಇದೆ, ಅವ್ರು ಹೇಳಿದ್ದೇನೆ ನಿಯಮ ಆಗ್ತಾ ಇದೆ, ಕ್ವಶನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈಗ ಹಳ್ಳಿ ಹಳ್ಳಿಯಲ್ಲೂ ಈ ಥರ ಸರ್ಕಾರಿ ದಾಖಲೆಗಳಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಡೋದು, ಆ ಸರ್ಕಾರಿ ದಾಖಲೆಗಳನ್ನ ಈ ಭೂವಂಚಕರಿಗೆ ಭೂಮಾಫಿಯಾಗಿ ಇವ್ರು ಬರ್ಕೊಡ್ತಾ ಇರೋಂಥದ್ದು, ಇವೆಲ್ಲನೂ ದಿನ ಬೆಳಗಾದರೆ ಇವು ಕ್ವಶ ಈ ಕೋರ್ಟ್ಗಳಲ್ಲಿ ಇವೆಲ್ಲ ಬಂದಾಗ ಅದ್ಯಾವುದೋ ಅವರು ಈ ಖಾತೆ ಇದೆ, ಕಾ ನೈನು ಟೆನ್ನು ಲೆವೆನ್ ಎಲ್ಲ ಬರ್ಕೊಟ್ಟಿದ್ದಾರೆ, ಅದ್ರ ಮೇಲೆ ವಜಾ ಮಾಡ್ತಾ ಇದ್ದಾರೆ. ಈ ಥರ ಆದರೆ ಈ ಸರ್ಕಾರದ ಅಧಿಕಾರಿಗಳಿಗೆ ಹಿಡಿತಾ ಇಲ್ಲ. ಈ ಸರ್ಕಾರಗಳಲ್ಲಿರೋ ಮಂತ್ರಿಗಳಿಗೆ ಹನಿ ಟ್ರಾಪುಗಳಲ್ಲಿ ಇದರಲ್ಲಿ ಬ್ಯುಸಿ ಆಗಿದ್ದಾರೆ. ಯಾರಿಗೂ ಸ್ವೇಚ್ಛಾಚಾರ, ಇವು ಯಾರಿಗೂ ಜನಗಳಿಂದ ಓಟ್ ಹಾಕ್ಸ್ಕೊಂಡಿದ್ದೀವಿ, ಈ ಜನಕ್ಕೆ ಏನಾದರೂ ಮಾಡಲೇಬೇಕು ಅನ್ನುವಂತಹ ಮನೋಭಾವ ಇಲ್ಲದಿರ್ತಕ್ಕಂಥ ರಾಜಕಾರಣಿಗಳೊಂದು ಕಡೆ, ಭ್ರಷ್ಟ ಅಧಿಕಾರಶಾಹಿಗಳೊಂದು ಕಡೆ, ಈಗ ತೆರಿಗೆಗೂ ಹಿಂಗೆ ಹಾಕಿದ್ರು ಅಂತ ಹೇಳ್ಬಿಟ್ಟು ಇವತ್ತು ಮಾಧ್ಯಮಗಳ ಮುಂದೆ ಹೇಳ್ಬೇಕಾಗಿರ್ತಂಥ ಪರಿಸ್ಥಿತಿ ಬಂದಿದೆ ಅಂದರೆ ನಮ್ಮ ದೌರ್ಭಾಗ್ಯ. ಆದ್ದರಿಂದ ಈ ಈ ಎಲ್ಲ ಅವಾಂತರಗಳಿಗೆ ಕಡಿವಾಣ ಆಗ್ಬೇಕಂದ್ರೆ ಸರ್ಕಾರದಲ್ಲಿ ಈ ಈ ಬೂಟಾಟಿಕೆಗಳು ಬಿಟ್ಬಿಟ್ಟು, ಇವರೇನೋ ಹನಿ ಟ್ರಾಪುಗಳು ಅವೆಲ್ಲ ಬಿಟ್ಬಿಟ್ಟು ನಿಸ್ವಾರ್ಥವಾಗಿ ಬಂದು ಏನೋ ಜನಸೇವೆಗೆ ಮಾಡೋಕ್ಕೆ ಬಂದಿದ್ದೀವಿ, ಜನ ಓಟ್ ಹಾಕಿದ್ದಾರೆ ಅನ್ನೋವಂಥ ಮನೋಭಾವ ಅವ್ರಿಗೆ ಬರದೇ ಹೋದರೆ ಜನ ಈ ಫ್ರೆಂಚ್ ರೆವಲ್ಯೂಷನ್ ಥರ ಆಗೋದ್ರಲ್ಲಿ ನಿಸ್ಸಂಶಯವಿಲ್ಲ. ಇದು ಕೆಲವೇ ವರ್ಷಗಳಲ್ಲಿ ಆಗುತ್ತೆ. ಯಾಕಂದರೆ ದುಡ್ಡು ಈ ಒಂದೇ ಕಡೆ ಶೇಖರಣೆ ಆದರೆ ಈ ಆರ್ಥಿಕತೆ ಭಾಳ ಅಪಾಯಕ್ಕೆ ಹೋಗುತ್ತೆ. ಒಂದು ಕಡೆ ಮಧ್ಯಮ ವರ್ಗ ಬಡವರು, ಒಂದು ಕಡೆ ಶ್ರೀಮಂತರ ವರ್ಗ. ಈ ದುಡ್ಡೆಲ್ಲ ಒಂದು ಕಡೆ ಈ ಥರ ಲೂಟಿ ಮಾಡ್ಕೊಂಡು ಮಾಡ್ಕೊಂಡು ಒಂದು ಕಡೆ ಹೋದಾಗ ಈ ವಿಪರ್ಯಾಸ, ಈ ಜನ ಲಾಸ್ಟ್ ಕ್ಲಾಸ್ ಇದೆಯಲ್ಲ, ಇದು ರೆವಲ್ಯೂಷನ್ ಆಗುವಂಥ ಸೂಚನೆಗಳು. ಆದ್ದರಿಂದ ಇದಕ್ಕೆ ಅವಕಾಶ ಕೊಡಬೇಡಿ. ರಾಜ್ಯ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಾಗಲಿ ಅಧಿಕಾರಿಗಳಾಗಲಿ ಇದ್ ಕಡೆ ಎಚ್ಚೆತ್ಕೋಬೇಕು. ಇಂಥವೆಲ್ಲ ಈ ಸಣ್ಣ ಪುಟ್ಟ ಇದು ವಿಷಯ ಅಂತ ಹೇಳ್ಬಿಟ್ಟು ಮೈ ಮರಿಬಾರ್ದು ಅಂತೇಳಿ ಈ ಮಾಧ್ಯಮದ ಗೋಷ್ಠಿ ಮೂಲಕ ಎಚ್ಚರಿಕೆ ನೀಡುತ್ತಾ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಂದು ವಿಚಾರ, ಈ ಖಾತಾ ಅದೇ ಮುನ್ಸಿಪಲ್ ಆಫೀಸಲ್ಲಿ ನಮಗೆ ಗೊತ್ತಿರೋ ಹಾಗೆ ಇನ್ನೂರು ಮುನ್ನೂರು ಏನೋ ಫೀಸ್ ಕಟ್ಟೆ ಕಟ್ಟಿದ್ರೆ ನಮ್ಮ ನಮ್ಮ ಪ್ರಾಪರ್ಟಿ ಪ್ರಾಪರ್ಟಿದು ಈ ಖಾತಾ ಬರಬೇಕು. ಅಲ್ಲಿ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷದವರೆಗೂ ಚಾರ್ಜ್ ಮಾಡ್ತಾ ಇದ್ದಾರಂತೆ. ಜನರು ಹೇಳ್ತಾರೆ, ಯಾವ ಜನರು ಮುಂದೆ ಬರೋದಿಲ್ಲ ನೋಡ್ರಿ. ಅದೇನಕ್ಕೆ ಭಯ ಪಡ್ತಿದ್ದಾರೆ? ನಮ್ಮ ದುಡಿಮೆ, ನಮ್ಮ ಮನೆ ಕೆಲಸಗಳು ನಾವು ಮಾಡ್ಕೊಂಡು ನಡೀತಿದ್ದಾಗ ಯಾರಿಗೆ ಯಾರು ಭಯ ಪಡಬೇಕು? ಅವ್ರು ನಮಗೆ ಭಯ ಪಡಬೇಕು. ನಮ್ಮ ದುಡ್ಡಲ್ಲಿ ಅವರೆಲ್ಲ ಮೆರಿತಿರೋದು, ರಾಜಕಾರಣಿಗಳೇ ಆಗಲಿ ಈ ಆಫೀಸರ್ಗಳೇ ಆಗಲಿ. ಆದ್ರೂ ಜನರು ಯಾಕೆ ಭಯ ಪಡ್ತಿದ್ದಾರೆ ಅವ್ರು ಅವ್ರು ನೋಡಿಬಿಟ್ಟು ಅನ್ನೋದೇ ಒಂದು ಆಶ್ಚರ್ಯದ ವಿಚಾರ. ನೀವು ಕರೆಕ್ಟಾಗಿ ಎಲ್ಲರ ಹತ್ರ ತಗೊಳ್ಳಿ ನೋಡೋಣ ಟ್ಯಾಕ್ಸು, ಪ್ರತಿಯೊಬ್ಬರ ಹತ್ರ ನೀವು ಟ್ಯಾಕ್ಸ್ ತಗೊಳ್ಳಿ, ಅವಾಗ ನಿಮ್ಮ ಸ ತುಂಬೋದಿಲ್ವ ನಿಮ್ಮ ಟ್ರೆಷರಿ? ನೀವು ಹತ್ತು ಜನರ ಹತ್ರ ತಗೊಂತೀರಾ, ಮಿಕ್ಕಿದ್ದು ತೊಂಬತ್ತು ಜನರ ಹತ್ರ ಬಿಟ್ಬಿಟ್ ಬಿಟ್ಬಿಟ್ರೆ ಎಲ್ಲ ಹೊರೆ ಇವ್ರಿಗೆ ಹಾಕಿದ್ರೆ ಹೇಗೆ? ಯಾರು ಪರಿಚಯದವ್ರಿದ್ದಾರೋ ಅವ್ರಿಗೆಲ್ಲ ಕಡಿಮೆ ಮಾಡ್ತಿದ್ದಾರೆ, ಯಾರು ಹಿಂಗೆಲ್ಲ ಮಾತಾಡ್ತಾರೋ ಅವ್ರ ವಿರುದ್ಧವಾಗಿ ಮಾತಾಡ್ತಾರೋ ಅವ್ರಿಗೆಲ್ಲ ಇಷ್ಟು ಜಾಸ್ತಿ ಮಾಡ್ತಿದ್ದಾರೆ. ಇದು ಒಂದು ಸಿಸ್ಟಮ್. ನಮ್ಮದು ನಮ್ಮ ಡ್ಯೂಟಿ ಆ್ಯಸ್ ಅ ಸಿಟಿಸನ್ನು ನಮ್ಮ ಕಡೆಯಿಂದ ಹೋಗಬೇಕು ಟ್ಯಾಕ್ಸು. ಬಟ್ ನೀವು ಹೇಳ್ದಂಗೆ ನಾನು ಟ್ಯಾಕ್ಸ್ ಕಟ್ಟೋದಿಲ್ಲ, ಜಾಸ್ತಿನೂ ಕಟ್ಟೋದಿಲ್ಲ, ನಾನು ಕಡಿಮೆನೂ ಕಟ್ಟೋದಿಲ್ಲ. ಕರೆಕ್ಟಾಗಿ ನನಗೆ ಸರ್ವೆ ಮಾಡಿಬಿಟ್ಟು ಕರೆಕ್ಟಾಗಿ ಕೊಡ್ರಿ. ಇದೇನಿದು ಲಕ್ಷ ಎರಡು ಲಕ್ಷ ಅಲ್ರಿ? ಆ ಪ್ರಾಪರ್ಟಿಗೆ ಒಂದು ತೊಟ್ಟು ನೀರಿನ ಕನೆಕ್ಷನ್ ಇಲ್ಲ, ನೀನು ಜಾಸ್ತಿ ಮಾಡ್ಕೊಂಡು ಹೋಗ್ತಿರ್ತೀಯ. ನೀನು ಯಾವ ಆಧಾರದ ಮೇಲೆ ಜಾಸ್ತಿ ಮಾಡ್ತಾ ಇದ್ದೀರಾ?
ಎಲ್ಲ sir S W solid waste management ಎಲ್ಲಿ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅದು ಏನೋ ಬೆಗ್ಗರ್ ಸೆಸ್ ಅಂತೆ, ಲೈಬ್ರರಿ ಸೆಸ್ ಅಂತೆ. ಯಾರು ಸರ್ ಇನ್ನು ಬೆಗ್ಗರ್ ಸೆಸ್? ಯಾರು ಸರ್ ಬೆಗ್ಗರ್ ಇಲ್ಲಿ? ಬೆಗ್ಗರ್ಸ್ ಅವ್ರನ್ನ ಮೇಂಟೈನ್ ಮಾಡ್ಕೊಳ್ಳೋದೇ ಇವ್ರದ್ದು ಇದಾ ಹೊಣೆನಾ, ಅಥವಾ ಅವ್ರನ್ನ ಎರಾಡಿಕೇಟ್ ಮಾಡೋದು ಹೊಣೆನಾ? ಬೆಗ್ಗರಿ ಅಂತ ಹೇಳ್ಬಿಟ್ಟು ಇರಬಾರ್ದಲ್ವಾ? ಅದಕ್ಕೆ ನಾವು ದುಡಿಬೇಕಾ ಅಥವಾ ಅವ್ರನ್ನ ಮೇಂಟೈನ್ ಮಾಡಿಕೊಂಡು ಬೆಗ್ಗರ್ ಸೆಸ್ಸು ಅಂತೆಲ್ಲ ಹಾಕ್ಕೊಂಡಿರ್ತೀರಾ ನೀವು? ಏನು ನಿಮ್ಮ ಉದ್ದೇಶ? ಎಲ್ಲ ಸೆಸ್ಸುಗಳು ಹಾಕ್ತಾ ಇದ್ರೆ ಹಾಕಿ. ನಾನೇನಾದರೂ ಲೇಟಾಗಿ ಪೇಮೆಂಟ್ ಮಾಡಿದ್ರೆ ನಾನು ಫೈನು ಕಟ್ತೀನಿ, ನನ್ನ ತಪ್ಪು ಅಂತ ಹೇಳ್ಬಿಟ್ಟು ಫೈನ್ ಮಾಡ್ತೀನಿ. ಏಪ್ರಿಲ್ಗೆಲ್ಲ ನಾನು ಬಂದು ನಿಂಗೆ ಚಲನ್ ಕೇಳ್ತಾ ಇದ್ದಾಗ ಅದು ಹೆಂಗ್ರಿ ಫೈನ್ ಹಾಕ್ತೀರಾ ನೀವು? ಏಪ್ರಿಲ್ಗೆ ನಾನು ಚಲನ್ ಕೇಳ್ತಾ ಇದ್ದೆ, ಫೈನ್ ಹಾಕ್ತೀರಾ, ಡಬಲ್ ಮಾಡ್ತಾ ಇದ್ದಾರೆ, ಹಿಂದ್ಗಡೆ ಡಬಲ್ ಅಂತ ಅವರು ಕೋಡ್ ವರ್ಡ್ಗಳು ಹಾಕ್ಕೋತಾರೆ. ಇದು ಸರಿನಾ? ಯಾವ ಸಿಸ್ಟಮಲ್ಲಿ ಇದೀವಿ ನಾವು? ಡಬಲ್ ಅಂತ ಹಾಕ್ತಾರೆ, ಮುಖ ನೋಡ್ಬಿಟ್ಟು ಡಬಲ್ ಅಂತ ಹಾಕ್ತಾರೆ, ಪೆನ್ಸಿಲಲ್ಲಿ ಡಬಲ್ ಅಂತ ಹಾಕ್ತಾರೆ.
ಅದೇ ಅದು ಒಂದೊಂದು ಫುಲ್ ಸ್ಟಾಪ್ಗೆ ಒಂದೊಂದು ಮೀನಿಂಗು.
ದಾನ್ಲೆ ಸರ್, ಬೇಕೆಂದ್ರೆ ಭಿಕ್ಷೆ ಬೇಡಲಿ, ನಮ್ಗೆ ದುಡ್ಡು ಬೇಕು ದುಡ್ಡು ಬೇಕು ಭಿಕ್ಷೆ ಹಾಕ್ತೀವಿ. ಈ ರೀತಿನ ದೌರ್ಜನ್ಯ ಮಾಡೋದು? ಹಾಂ, ಆ ಭಾಗ್ಯಗಳಿಗೆ ನಮಗೆ ದುರ್ಭಾಗ್ಯ, ದೌರ್ಭಾಗ್ಯ ನಮ್ಮದು.
ದೌರ್ಭಾಗ್ಯ.
ಮಾಡಿದ್ದೀವಿ ಸರ್, ಮಾಡಿ ಎಲ್ಲ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಹಿಡ್ಕೊಂಡು ಸ್ಟೇಟ್ ಆಫೀಸು, ಮುನ್ಸಿಪಲ್ ಅಥಾರಿಟಿ, ಮತ್ತು ಮಿನಿಸ್ಟ್ರು, ಮತ್ತು urban development, chief minister, deputy chief minister ಎಲ್ಲರಿಗೂ ಲೆಟರ್ಸ್ ಹೋಗಿದೆ ಸರ್.
ಕೊಟ್ಟಿರು ಕೊಟ್ಟಿರು ಏನು ಬರಲ್ಲ.
ಬರೋದೂ ಇಲ್ಲ.
ಮಾಧ್ಯಮ ಮಿತ್ರರೇ, ನಾನು ಬಿ ಎಚ್ ಸುರೇಶ್ ಅಂತ, ಆಡಳಿತ ಸುಧಾರಣಾ ಸಲಹಾ ವೇದಿಕೆ ಅಧ್ಯಕ್ಷ. ಈಗ ಅನುಪಮಾ ರೆಡ್ಡಿಯವರು the dynamic, able, noble and gigantic personality against corruption. ಅವ್ರು ಏನು ಹೋರಾಟ ಮಾಡ್ತಾರೋ ಸ್ವಾರ್ಥಕ್ಕಲ್ಲ, ಈಕ್ವಾಲಿಟಿ ಬಿಫೋರ್ ಲಾ ಅನ್ನೋ ಒಂದು ಸಿದ್ಧಾಂತವಿಟ್ಕೊಂಡು ಹೋರಾಟ ಮಾಡ್ತಾವ್ರೆ. ಏನು ಅವರಿಗೇನು ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ಅದು ಸಂಬಂಧಪಟ್ಟ ಅಧಿಕಾರಿಗೆ, ಸರ್ಕಾರ ಅಂತೂ ತಗೊಳ್ಳಲ್ಲ ಬಿಡಿ, ಅಧಿಕಾರಿಗಳೆಲ್ಲ ಸರ್ಕಾರದ ಬಕೆಟಾಗೇ ಇರಬೇಕೀಗ. ಏನಾದರೂ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಸುಮೋಟೋ ಕೇಸ್ ಹಾಕ್ಕೊಂಡು ಅವ್ರನ್ನ ಕರೆಸಿ ಐದು ಸಾವಿರ ಹೆಂಗೆ ಮಾಡಿದೆ, ಐವತ್ತು ಸಾವಿರ ಹೆಂಗೆ ಮಾಡಿದೆ, ಎರಡು ಲಕ್ಷ ಹೆಂಗೆ ಮಾಡಿದೆ ಅಂತ ಎಕ್ಸ್ಪ್ಲನೇಷನ್ ಕೇಳಿ ಅದಕ್ಕೇನಾದರೂ ಸಂಬಂಧಪಟ್ಟವರು ಉಗ್ರ ಶಿಕ್ಷೆ ತೊಗೊಂಡಾದ್ರು ಮಾತ್ರ ನಮ್ಮ ಕರ್ನಾಟಕದಲ್ಲಿ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗುತ್ತೆ. ಪಂಚಭೂತಗಳು ಅಂದರೆ ಭೂಮಿ, ಆಕಾಶ, ಬೆಂಕಿ, ಇವ್ಯಾವೂ ಯಾರಪ್ಪನ ಸೊತ್ತು ಅಲ್ಲ, ಪ್ರಕೃತಿಯಿಂದ ಬಂದದ್ದು. ಅದನ್ನು ಸದುಪಯೋಗ ಪಡಿಸ್ಕೊಂಡು ಬದುಕೋ ದಾರಿ ಏನು ಆಡಳಿತ ಮಾಡ್ತಾರಲ್ಲ ಅವ್ರದ್ದು ಧರ್ಮ. ಈಗೆಲ್ಲ ವ್ಯವಸ್ಥೆನೂ ಕುಲಗೆಟ್ಟಾಗ ನ್ಯಾಯ ಎಲ್ಲಿ ಸಿಗುತ್ತೆ?
ಟ್ಯಾಕ್ಸು, ಈ ಸಂಬಂಧಪಟ್ಟ ಅಧಿಕಾರಿ ಏನೇನು ಟ್ಯಾಕ್ಸನ್ನು ಡಿಫರೆನ್ಸ್ ಮಾಡಿದಾರಲ್ಲ, ಇದು ಗೊತ್ತಿದ್ರೂ ಮೇಲ್ಪಟ್ಟ ಅಧಿಕಾರಿಗಳು ಯಾಕೆ ಅವ್ರ ಬಗ್ಗೆ ಆ್ಯಕ್ಷನ್ ತೊಗೊಂಡಿಲ್ಲ? ಈ ಮೇಡಮ್ ಇಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಮಾಡ್ತಾರೆ ಚಿಂತಾಮಣಿ ಬಿಟ್ಟು ಅಂತ ಅಂದರೆ, ಎದುರುಗಡೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮೇಲೆ ಬರೆಸಿರುವುದು ಕೆಂಗಲ್ ಹನುಮಂತಯ್ಯನವರು. ಎದುರುಗಡೆ ನ್ಯಾಯವೇ ದೇವರು ಕೋರ್ಟ್ ಇದೆ. ಅಟ್ಲೀಸ್ಟು ಇವೆರಡೂ ಮನಸ್ಸು ಮಾಡಿದರೆ ಇಂಥವ್ರಿಗೆ, ಇವರೊಬ್ಬರಿಗೆ ಅಲ್ಲ, ಇಂಥವ್ರಿಗೆ ನ್ಯಾಯ ಸಿಗ್ಬೋದು ಅನ್ನೋ ದೃಷ್ಟಿಯಿಂದ ಇಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋದೇ ಹೊರತು ಬೇರೆ ಯಾವ ದೃಷ್ಟಿಯೂ ಇಲ್ಲ. ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ, ಎಲ್ಲಿವರೆಗೂ ಕೇಳೋರಿರಲ್ವೋ ಎಲ್ಲಿವರೆಗೂ ಅಲ್ಲಿವರೆಗೂ ನ್ಯಾಯ ಸಿಗೋದಿಲ್ಲ. ಈಗ ನಮ್ಮ ರಾಮಲಿಂಗ ರೆಡ್ಡಿಯವರು ಭಾಳ ಹೋರಾಟ ಮಾಡಿರು, ನಾನು ನೋಡಿದ್ದೀನಿ. ಇಲ್ಲಿ ಕೆಲವು ಜಾಗದಲ್ಲಿ ಅವರು ಅಸಹಾಯಕರಿದ್ದಾರೆ, ಇನ್ಕ್ಲೂಡಿಂಗ್ ನ್ಯಾಯಾಂಗದಲ್ಲಿ. ಇನ್ನು ಶಾಸಕಾಂಗದ ಬಿಡಿ, ಅವರೇ ಎಷ್ಟೋ ಟ್ಯಾಕ್ಸ್ ಕಟ್ಟಿಲ್ಲ, ವಿಧಾನಸೌಧದ ಟ್ಯಾಕ್ಸು ಏನೂ ಕಟ್ಟಿರಂಗೆ ಕಾಣಲ್ಲ. ವ್ಯವಸ್ಥೆ ಹೀಗಿರ್ಬೇಕಾದ್ರೆ ಇದನ್ನು ಸುಧಾರಿಸೋದಕ್ಕೆ ನೀವು ಮಾಧ್ಯಮದವ್ರು ಏನಾದರೂ ಮನಸ್ಸು ಮಾಡಿದರೆ ಸುಧಾರಿಸ್ಬೋದು. ಈಗ ಯಾವುದೋ ಒಂದು ಅದು ಯಾವುದೋ ಕೆಲಸ ಬರೋದು ವಿಚಾರ, ಹನಿ ಟ್ರ್ಯಾಪ್, ಮಾನ ಮರ್ಯಾದೆಗಿರೋರು ತಲೆ ಎತ್ಕೊಂಡು ತಿರ್ಗೋಂಗಿಲ್ಲ. ಈ ಈ ಟ್ರ್ಯಾಪ್ ಇಟ್ಕೊಂಡೇ ಹೋರಾಟ ಮಾಡ್ತಾವ್ರೆ ಹೊರತು ಇದನ್ನು ಈ ಇಂತಹ ಸಮಸ್ಯೆನ ಬಗೆಹರಿಸೋದಕ್ಕೆ ಯಾರೂ ಕಾಳಜಿ ವಹಿಸಿಲ್ಲ. ಇನ್ನು ಈ ಕಂದಾಯ ಮಂತ್ರಿಗಳು ಅದೇನೋ ಈ ಖಾತಾ ಬಿ ಖಾತಾ ಎ ಖಾತಾ ಬಿ ಡಿ ಎ ಖಾತಾ ಈ ಖ್ಯಾತೆ ಇಟ್ಬಿಟ್ಟು ಸಾಮಾನ್ಯ ಜನ ಎಲ್ಲಾದರೂ ಹಾಸ್ಪಿಟ್ಲಿಗೆ ಸೇರಿರೆ, ಮಕ್ಕಳು ಮದುವೆ ಮುಂಜಿ ಮಾಡಬೇಕಾದ್ರೆ ಅವರವರ ಸೈಟು ಜಮೀನು ಮಾರುವಂಥ ಪರಿಸ್ಥಿತಿನಲ್ಲಿಲ್ಲ. ಅದಕ್ಕೆ ಒಂದೇ ಸರಿ ಹೇಳಬೇಕು, ಮನುಷ್ಯ ಹುಟ್ಟಿದಾಗ ಒಂದೇ ತಾನೇ ಡೆತ್ ಬರ್ತ್ ಸರ್ಟಿಫಿಕೇಟ್ ಕೊಡೋದು, ಸತ್ತಾಗ ಡೆತ್ ಸರ್ಟಿಫಿಕೇಟ್ ಕೊಡ್ತಾರೆ, ಅಲ್ಲಿಗೆ ಮ್ಯಾಟ್ರ್ ಎಂಡು. ಯಾವುದೇ ಖಾತೆ ಮಾಡಬೇಕಾದ್ರೆ ಒಂದು ಖಾತೆ ಡಿಸೈಡ್ ಮಾಡಿ ಮಾಡಿಬಿಟ್ಬಿಡ್ಬೇಕು. ಇವ್ರು ಬಂದು ಬಂದಾಗೆಲ್ಲ ಬದಲಾಯಿಸ್ತಾ ಇದ್ದರೆ ಅದನ್ನು ಸುಧಾರಿಸ್ಕೊಂಡು ಅದನ್ನು ಫಾಲೋ ಮಾಡಿ ಅದನ್ನು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯ ಜನರಿಂದ ಹೇಗೆ ಸಾಧ್ಯ? ಒಟ್ಟಿನಲ್ಲಿ ನಾನು ತಮ್ಮಲ್ಲಿ ಮಾಧ್ಯಮ ಮಿತ್ರದಲ್ಲಿ ಒಂದು ಮನವಿ, ಏನು ಮೇಡಮ್ಮು ತಮ್ಮ ಅಳಲನ್ನು ತೋರಿಸ್ಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ರಿಗೂ ಮನವಿ ಕೊಟ್ಟರು ಕೂಡ ಇದುವರೆ ತನಕ ಯಾವ ರೆಸ್ಪಾನ್ಸು ಬಂದಿಲ್ಲ. ಅವರು ಹೋರಾಟಗಾರರಾಗಿ ಸಾಮಾನ್ಯ ಜನಕ್ಕೆ where can get the justice. ಆದ್ದರಿಂದ ಇದಕ್ಕೆ ನ್ಯಾಯ ಸಿಗುವಂಥ ವ್ಯವಸ್ಥೆನ ತಾವು ಮನಸ್ಸು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ಮುಖಾಂತರ ನಮ್ಮ ರಾಜ್ಯನ ಆಡಳಿತವನ್ನು ಸುಧಾರಿಸಬೇಕು ಹಾಗೆ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನೀವೇ
ಇದನ್ನೇನಾದರೂ ಹೋಗಿ ಯಾರು ಕಂಪ್ಲೇಂಟ್ ಮಾಡಲಿ? ಸೋತೋಗಿರುವಂಥ ಪಾರ್ಟಿಯವ್ರಿಗೆ ಹೋಗ್ಲಾ ಅಥವಾ ಇರುವಂಥ ಪಾರ್ಟಿಯವ್ರಿಗೆ ಹತ್ರ ಹೋಗೋದಾ? ಯಾರನ್ನ ಯಾರ ಹತ್ರ ಹೋಗ್ಬಿಟ್ಟು ನಾನು ಕಂಪ್ಲೇಂಟ್ ಮಾಡಲಿ ಸರ್? ಫಿಸಿಕಲ್ I mean ಹೋಗ್ಬಿಟ್ಟು ಪರ್ಸನಲಾಗಿ ಯಾರನ್ನ ಮಾತಾಡಿಸ್ಲಿ ನಾನು? ಅಷ್ಟು ಈಸಿ ಇಲ್ಲ.
ಇವ್ರ ಹಿಂದೆ ಓಡಾಡ್ಕೊಂಡಿರೋ ಅಷ್ಟು ನಮಗೂ ಪುರ್ಸತ್ತಿಲ್ಲ. ಸೊ ಇಲ್ಲಿ ಒಂದೇ ಅಂಡರ್ ಒನ್ ರೂಫ್ ಅಂತಾರಲ್ಲ, ನೀವೆಲ್ಲರೂ ಸಿಕ್ಕಿರೋ ಸಿಗೋದು ಈ ಒಂದು ಏನಿದೆಯಲ್ಲ ಸಿಸ್ಟಮು ತುಂಬ ಚೆನ್ನಾಗಿದೆ. ದಯವಿಟ್ಟು ಇದೊಂದು ಎಲ್ಲ ಕಡೆ ನಮ್ಮ ಎಂಟೈರ್ ಸ್ಟೇಟಿಗೆ ಹೋಗಬೇಕು ಏನೇನು ಆಗ್ತಿದೆ ಅಂತ. ಚಿಂತಾಮಣಿಯಲ್ಲಿ ಅಲ್ಲೇ ಅಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಪುರಸಭೆಯಲ್ಲಿ ಇಂಥದ್ದೇ ನಡೀತಿರಬಹುದು, ಕಡ್ಡಾಯವಾಗಿ ಮರಿ ನಡೀತಿರಬಹುದು.
ನಡೀತಾ ಇದೆ
ದಯವಿಟ್ಟು ಜನರು ಎಚ್ಚೆತ್ಕೊಳ್ಳಿ. ನೀವು ಅನಾವಸರವಾಗಿ ಅವ್ರಿಗೆ ಎಷ್ಟೋ ಕೊಟ್ಬಿಟ್ಟು ನೀವು ಕಡಿಮೆ ಮಾಡ್ಕೊಳ್ಳೋದು, ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡ್ರಿ. ನಾವು ಫಸ್ಟ್ ಕರೆಕ್ಟ್ ಆಗಿದ್ದರೆ ಅವ್ರನ್ನ ಎದುರಿಸಿ ಮಾತಾಡೋಕ್ಕೆ ಅಥವಾ ಅವ್ರ ಮೇಲೆ ನಾವು ಆ್ಯಕ್ಷನ್ಸ್ ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನಾವೇ ನಮ್ಮಲ್ಲೇ ಕರಪ್ಷನ್ ಇದ್ದರೆ ಏನು ಮಾಡೋಕ್ಕಾಗೋದಿಲ್ಲ. ಬೇಡ, ದಯವಿಟ್ಟು ಬೇಡ. ಕರಪ್ಷನ್ ವಿಮುಕ್ತ ಒಂದು ಸ್ಟೇಟ್ ಆದರೂ ಮಾಡೋಣ. ಬನ್ನಿ ಎಲ್ಲರೂ ಕೈ ಜೋಡಿಸಿ ಪಾರ್ಟಿಸಿಪೇಟ್ ಮಾಡಿ. And tax, property tax time ಟೈಮಿಗೆ ಕಟ್ಬಿಡಿ. ಇನ್ನೊಂದು ಇನ್ನೊಂದು ಹೇಳಬೇಕು, ಅಲ್ಲಿ ಇನ್ನೊಂದು ಸಿಸ್ಟಮ್ ಇದೆ, ಟಪಾಲ್ ಸೆಕ್ಷನ್ ಅಂತಿರುತ್ತೆ. ನಮ್ಮದೊಂದು ಲೆಟರ್ಸ್ ಕೊಡೋದು. ಟಪಾಲ್ ಸೆಕ್ಷನಲ್ಲಿ ಲೆಟರ್ ತಗೊಳ್ಳೋದಿಲ್ಲ ಅವರು. ಅವ್ರು ಬರಬೇಕು ಇವ್ರು ಬರಬೇಕು ಅಂತಾರೆ. ಆದೇಶಗಳು ಹಂಗೆ ಹೋಗಿದೆ ಅವರಿಗೆ. ಮತ್ತು ಟಪಾಲ್ ಸೆಕ್ಷನ್ ಇರೋದು ಯಾಕೆ? ತುಂಬ ಸರ್ ಚಿಂತಾಮಣಿಲಿ ಆಗ್ತಿರುವಂಥ ಹೆಂಗೆ ಹೇಳಬೇಕು ಅಂತಂದರೆ ತುಂಬ ಬೇಜಾರಾಗುತ್ತೆ. ನಾನು ಐದು ವರ್ಷ ಆಗಿದೆ ಅಲ್ಲಿ ಹೋಗಿ ನಾನು ಇದ್ದು ನೋಡ್ತಾನೆ ಇದ್ದೀನಿ. ಯಾವ ಒಂದು ಡಿಪಾರ್ಟ್ಮೆಂಟಲ್ಲೂ ಕರೆಕ್ಟಾಗಿ ಡಿಸಿಪ್ಲಿನ್ ಫಾಲೋ ಮಾಡಿ ಕೆಲಸಗಳಾಗುವಂಥದ್ದೇ ಇಲ್ಲ ಅಲ್ಲಿ.
ಸಾಹೇಬ್ರೆ. ಟಪಾಲ್ ಸೆಕ್ಷನ್ನಲ್ಲಿ ರೆಫ್ಯೂಸ್ ಮಾಡೋದಕ್ಕೆ ಪ್ರಾವಿಷನ್ನೇ ಇಲ್ಲ, ಪ್ರಾವಿಷನ್ ಇಲ್ಲ. ಏನಾದರೂ ಲೆಟ್ರ್ ಕೊಟ್ಟರೆ ಯಾಕೆ ಮಾಡಲ್ಲ ಅನ್ನೋದಕ್ಕೆ ಎಂಡಾಸ್ಮೆಂಟ್ ಕೊಡಬೇಕು. ಆ ಎಂಡಾಸ್ಮೆಂಟ್ ಆಧಾರದ ಮೇಲೆ ನಾವು ಮುಂದುವರಿಬೋದು. ಈಗ ನೀವೇನಿಲ್ಲ, ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡ್ಬೋದು, ಈ ಸಬ್ಜೆಕ್ಟ್ ಇದೆಯಪ್ಪ, let me know your opinion, otherwise I will take this matter into task ಅಂದರೆ ನಾಳೆನೇ ಆ ಏರಿಯಾದಲ್ಲಾದರೂ ಸುಧಾರಣೆ ಆಗುತ್ತೆ.
ಸರ್, ಇದು ತುಂಬ thanks ಎಲ್ರಿಗೂ. ಎಲ್ಲ ಪತ್ರಿಕಾ ಪ್ರತಿನಿಧಿಗಳೆಲ್ಲ ಧನ್ಯವಾದಗಳು. ಈ ಅನುಪಮಾ ರೆಡ್ಡಿ ಮತ್ತು ನಮ್ಮ ಸ್ನೇಹಿತರು ಏನು ಹೇಳಿದ್ದಾರೆ, ಇದು ಬರೀ ಒಂದು ನಗರಸಭೆದು ಅಥವಾ ಒಂದು ಪೌರಸಭೆದು ಇಲ್ಲ, ಹೆಚ್ಚು ಕಡಿಮೆ ಎಲ್ಲನೂ ವ್ಯವಸ್ಥೆಗಳು ಈ ಥರ ಇದೆ. ಅದು ನಗರಾಭಿವೃದ್ಧಿ ಮಂಡಳಿಗಳಿದೆ ಪ್ರತಿಯೊಂದು ಜಿಲ್ಲೆಯಲ್ಲೂ, ಎಲ್ಲ ಹೀಗಿದೆ. ಈ ಅವ್ಯವಸ್ಥೆಗಳ ಹಗರ ಇಡೀ ರಾಜ್ಯದಲ್ಲಿ ತುಂಬ ತುಳುಕಾಡುತ್ತಿದೆ. ನಂದು ಈ ವಯಸ್ಸಲ್ಲಿ ಒಂದೇ ಒಂದು ಮನವಿ, ದಯವಿಟ್ಟು ಒಂದು ಹೆಡ್ಲೈನ್ ಮಾಡಿಬಿಡಿ. ಎಲ್ಲದಕ್ಕೂ ಮುಖ್ಯ ಕಾರಣ ಈ ಅಧಿಕಾರಿಗಳ ಮತ್ತು ಪ ಚುನಾಯಿತ ಪ್ರತಿನಿಧಿಗಳ ಆಸೆ ಇರಲಿ, ಆಸೆಗೆ ಯಾರೂ ನಾವು ಅಡ್ಡ ಇಡಲ್ಲ, ಇವರ ದುರಾಸೆಗಳೇ ಮುಖ್ಯ ಕಾರಣ. ಈ ದುರಾಸೆಗಳು ಹೋಗುವಂಥ ಕಾರ್ಯಕ್ರಮಗಳು ದಯವಿಟ್ಟು ನೀವು ಪತ್ರಿಕೆಯ ಪ್ರತಿನಿಧಿಗಳು ಹಾಕ್ಕೊಂಡ್ರೆ ತುಂಬ ಸಂತೋಷ ಆಗುತ್ತೆ ನಮಗೆ. ಈಗ ಈ ಫೈನಾನ್ಷಿಯಲ್ ಇಯರ್ ಒಂದು ಬರುತ್ತೆ, ನಮ್ಮದು ಹಿಂದೂಗಳ ಒಂದು ಹೊಸ ವರ್ಷ ಏಪ್ರಿಲ್ ಏಪ್ರಿಲ್ ಫಸ್ಟಿಂದ ಬರುತ್ತೆ. ಈ ನ ಇಪ್ಪತ್ತೈದು ಜ ಜನವರಿ ಆಯಿತು, ಈಗ ಇಪ್ಪತ್ತೈದು ಹೊಸ ಸಂವತ್ಸರ ಬರುತ್ತೆ. Let us all hope for better changes. ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಆದರೆ ನಾವೆಲ್ಲ ಅಟ್ಲೀಸ್ಟು ನಾವು ಬದಲಾವಣೆಗಳು ಕಂಡು ನಾವು ಪ್ರಾಣ ಬಿಡೋಕ್ಕೆ ಆಸೆ ನಮಗೆ. ಇದು ಈ ಬದಲಾವಣೆಗಳಿಗೋಸ್ಕರ ಸ್ವಲ್ಪ ಕಾರ್ಯಕ್ರಮ ಹಾಕಿ, ಇನ್ನು ಮಿಕ್ಕಿದ್ದೆಲ್ಲ ಏನು ಜಾಸ್ತಿ ಹೇಳೋಗಿಲ್ಲ. ಎಲ್ಲ ಕಡೆಯೂ ಬದಲಾವಣೆಗಳಾಗಬೇಕು. ಏನು ಸರಿ ಇದೆ, ಯಾವ ರಾಜ್ಯ ಸರಿ ಇದೆ, ಯಾವ ನಗರ ಸರಿ ಇದೆ, ಯಾವ ಆಸ್ಪತ್ರೆ ಸರಿ ಇದೆ, ಯಾವ ಒಂದು ಪೌರಾಡಳಿತ ಇದು ಸರಿ ಇದೆ, ಇದು ಬದಲಾವಣೆಗಳಾಗಬೇಕಾದ್ರೆ ಈ ಜನಸಾಮಾನ್ಯರಿಗೆ ಇರುವ ದುರಾಸೆ, ನಮ್ಮ ದೇಶದ ಎಲ್ಲ ಗುರುಗಳು, ಎಲ್ಲ ದೇಶದ ಅವ್ರ್ಯಾರು ಮಸೀದಿಗಳಲ್ಲಿರೋರು, ಚರ್ಚ್ಗಳಿರೋರು ಎಲ್ರಿಗೂ ಬದಲಾವಣೆಗೆ ಇದು ಮನವಿ ಮಾಡಿದ್ರೆ ನಮ್ಮ ದೇಶ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಆಗ್ಬೋದು ಅನ್ನೋದು ನಮ್ಮ ಒಂದು ಆಸೆ ಸರ್. ಇದು ಇದು ಎರಡು ಸಾವಿರದ ಇಪ್ಪತ್ತೈದು ಉಗಾದಿಯ ನಂತರ ಬದಲಾವಣೆಗಳು ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ. ನೀವು ಫೋರ್ತ್ ಎಸ್ಟೇಟು ನಿಮ್ಮದು ಏನು ಕೆಲವರು ಏನು ಹೇಳ್ತಾರೆ, ನಮ್ಮದು ಯಾರೋ ಒಬ್ಬರು ಹಿರಿಯರು ಹೇಳಿದ್ರು ನಮಗೆ, ನಮ್ಮದು ಶಂಕ ಊದೋದು ಮಾತ್ರ ಕೆಲಸ ಸರ್, ಮಿಕ್ಕಿದ್ದು ನಮ್ಮದಿಲ್ಲ ಅಂತ ಹೇಳಿದ್ರು. ಒಂದು ಲೇಖನ ಬರೀಬೇಕಾದ್ರೆ ಎಷ್ಟು ಶ್ರಮ ಪಡ್ತೀರಾ, ಎಷ್ಟು ಮಾಹಿತಿ ಕಲೆಕ್ಟ್ ಮಾಡ್ತೀರಾ, ನಿಮ್ಮ ಒಂದು ಲೇಖನದಿಂದ ಎಷ್ಟು ಶ್ರಮ ಇರುತ್ತೆ, ಬಟ್ ಆ ಶ್ರಮಕ್ಕೆ ಪ್ರತಿಫಲ ಆಗಬೇಕಾದ್ರೆ ನಾವು ನಿಮ್ಮ ಜೊತೆ ಸಹಕರಿಸಬೇಕು. ಆ ಆ ಲೇಖನದ ಏನಿದೆ ಅದನ್ನು ಸಂಬಂಧಪಟ್ಟವರಿಗೆ ತಿಳಿಸೋ ಒಂದು ಕಾರ್ಯಕ್ರಮ ಮಾಡಬೇಕು. ಈ ಸಾಕಷ್ಟು ಬದಲಾವಣೆಗಳಾದರೆ ಈ ನಮ್ಮ ದೇಶ ಇನ್ನಷ್ಟು ಮುಂದುವರಿಬೋದು, ನಮ್ಮ ರಾಜ್ಯ ಇನ್ನಷ್ಟು ಬರಿಬೋದು, ಈ ಬೆಂಗಳೂರು ನಗರ ಅಲ್ಪ ಮಟ್ಟಿಗೆ ಇನ್ನೂ ಸ್ವಲ್ಪ ಒಳ್ಳೆಯ ಹೆಸರು ತಗೊಳ್ಬೋದು. ನಿಮ್ಮ ಮುಂಬರುವ ದಿನಗಳಲ್ಲಿ ನೀವು ಅಷ್ಟೇ ಈ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಹೇಳೋ ಸ್ಟೇಟ್ಮೆಂಟ್ಗಳಕ್ಕಿಂತ ಜನಸಾಮಾನ್ಯರು ಏನು ನಾವೇ ಇದೇನು ಪ್ರಜಾಪ್ರಭುತ್ವ, ನಮ್ಮ ನಮ್ಮದು ವಾಯ್ಸ್ ಎಲ್ಲರ ವಾಯ್ಸ್ಗಿಂತ ದೊಡ್ಡದಾಗಿರಬೇಕು. ಹಾಗಿರೋದ್ರಿಂದ ನಮ್ಮ ಧ್ವನಿಗೆ ನಿಮ್ಮ ಧ್ವನಿ ಸೇರಿ ಅದು ಒಂದು ಇನ್ನೊಂದು ಇನ್ನಷ್ಟು ಉತ್ತಮವಾದ ಧ್ವನಿಯಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಹೊಸ ಸಂವತ್ಸರ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.